ಪಾಕಿಸ್ತಾನದಿಂದ ಪದೇ ಪದೇ ಕದನ ವಿರಾಮ ಉಲ್ಲಂಘನೆ ಹಿನ್ನೆಲೆಯಲ್ಲಿ ರಜೆಯ ಮೇಲೆ ವಿಜಯಪುರಕ್ಕೆ ಬಂದಿದ್ದ ಸೈನಿಕರಿಗೆ ಮರಳಿ ಕರ್ತವ್ಯಕ್ಕೆ ಹಾಜರಾಗುವಂತೆ ಸೇನೆಯಿಂದ ತುರ್ತು ಕರೆ ಬಂದಿದೆ. ವಿಜಯಪುರ ಜಿಲ್ಲೆಯ ಮುದ್ದೇಬಿಹಾಳ ತಾಲೂಕಿನ ಹುಲ್ಲೂರು ತಾಂಡಾದ ಕಮಲಾಬಾಯಿ ಚೌಹಾಣ್ ಅವರ ಮೂರು ಗಂಡು ಮಕ್ಕಳಲ್ಲಿ ಇಬ್ಬರು ಭಾರತೀಯ ಸೇನೆಯಲ್ಲಿ ಸೇವೆ ಸಲ್ಲಿಸುತ್ತಿದ್ದಾರೆ. ಮೊದಲ ಮಗ ಅರುಣ್ ಚೌಹಾಣ್ ಹಾಗೂ ಎರಡನೇ ಪುತ್ರ ಆನಂದ್ ಚೌಹಾಣ್ ಇಬ್ಬರೂ ಗ್ರಾಮದ ಐವತ್ತನೇ ವರ್ಷದ ಮಾರುತೇಶ್ವರ ಜಾತ್ರೆಗೆಂದು ಸ್ವಗ್ರಾಮಕ್ಕೆ ಬಂದಿದ್ದರು. ಆದರೆ ಭಾರತ ಮತ್ತು ಪಾಕಿಸ್ತಾನದ ಗಡಿಯಲ್ಲಿ ನಡೆಯುತ್ತಿರುವ ಸಂಘರ್ಷದ ಹಿನ್ನೆಲೆಯಲ್ಲಿ ವಾಪಸ್ಸಾಗುವಂತೆ ಸೇನೆಯಿಂದ ತುರ್ತು ಕರೆ ಬಂದಿರುವ ಕಾರಣ ಈ ಇಬ್ಬರೂ ಮಕ್ಕಳು ಕರ್ತವ್ಯಕ್ಕೆ ಹಿಂತಿರುಗಿದರು. ಈ ಸಂದರ್ಭದಲ್ಲಿ ಗ್ರಾಮಸ್ಥರು ಸೈನಿಕರಿಗೆ ಸನ್ಮಾನ ಮಾಡಿ ಬೀಳ್ಕೊಟ್ಟರು. ತಾಯಿ ಕಮಲಾಬಾಯಿ ಚೌಹಾಣ್ ದೇಶ ಸೇವೆಯಲ್ಲಿರೋ ಇಬ್ಬರೂ ಮಕ್ಕಳನ್ನು ಹೆಮ್ಮೆಯಿಂದ ಕಳುಹಿಸಿಕೊಡುತ್ತಿರುವುದಾಗಿ ಹೇಳಿದ್ದಾರೆ.
ಖುಷಿಯಿಂದ ಖುಷಿಯಿಂದ ಕಳ್ಸಾಕತ್ತೀನಪ್ಪ, ಏನು ಮಾಡಲಿ, ಹೋಗಿ ದೇಶನೇ ಮುಖ್ಯ ಅವ್ರಿಗೆ.
ಹ್ಞೂ ದೇಶದ ಹ್ಞೂ
ಹೆಂಡತಿ ಮಕ್ಕಳ ತಾಯಿ ತಂದೆ ಇಲ್ಲಿ ಬಿಟ್ಟು ಹೋಗಾಕತ್ಯಾರ. ಹದಿನೈದು ವರ್ಷ ಆತು ರೀ.
ಹದಿನೈದು ವರ್ಷ.
ಹ್ಞೂ ರೀ, ಹದಿನೈದು ವರ್ಷ ಆತು.
ಹಾಂ ಹಾಂ ದೇಶದ ರಕ್ಷಣೆ.
ದೇಶದೇ ಮುಖ್ಯ ಅವರಿಗೆ, ದೇಶದೇ ಮುಖ್ಯ ರಕ್ಷೆ.
ಹ್ಞೂ ಹ್ಞೂ
ಇದೇ ವೇಳೆ ಮಾತನಾಡಿದ ಯೋಧ ಆನಂದ್ ಚೌಹಾಣ್, ದೇಶದಲ್ಲಿ ಸದ್ಯದ ಪರಿಸ್ಥಿತಿ ಸರಿಯಿಲ್ಲ, ಗೃಹ ಮಂತ್ರಿಗಳ ಕಚೇರಿಯಿಂದ ತುರ್ತು ಕರೆ ಬಂದಿದೆ, ಹೀಗಾಗಿ ನಾವು ವಾಪಸ್ ತೆರಳಲೇಬೇಕು, ನಮಗೆ ದೇಶ ಮೊದಲು, ಆಮೇಲೆ ಕುಟುಂಬ ಎಂದರು.
ನಮಗೆ ದೇಶ ಮುಖ್ಯ, ಫ್ಯಾಮಿಲಿಯವರು ಸೆಕೆಂಡರಿ ಆಗುತ್ತದೆ. ಯಾಕಂದರೆ ನಾವು ಪಾಸಿಂಗ್ ಪರೇಡ್ ಮಾಡುವಾಗ, ಟ್ರೈನಿಂಗ್ ಮಾಡುವಾಗ ನಮಗೆ ಒಂದು ಭಗವದ್ಗೀತೆ ಮೇಲೆ ಕೈ ಇಟ್ಟು ಇದು ಕಸಮನ್ನು ಇದು ಮಾಡ್ತಾರೆ. ಅದರ ಸಲುವಾಗಿ ನಾವು ನಮಗೆ ರೀಕಾಲ್ ಬಂದಿದೆ. ಇವಾಗ ನಾವು ಎನಿ ಟೈಮ್ ಇದ್ರೂ ಈಗ ಜಾತ್ರೆ ಗೀತ್ರೆ ಎಲ್ಲ ಬಿಟ್ಟು, ಫ್ಯಾಮಿಲಿಯವ್ರಿಗೆ ಬಿಟ್ಟು ನಾವು ಮೊದಲ ದೇಶ ಸೇವಕ್ಕಾಗಿ ಹೋಗಲೇಬೇಕು.
ಮತ್ತೊಬ್ಬ ಯೋಧ ವಿಠಲ್ ಚೌಹಾಣ್ ಮಾತನಾಡಿ, ಕಳೆದ ಹದಿನೈದು ವರ್ಷಗಳಿಂದ ಸೇನೆಯಲ್ಲಿದ್ದೇವೆ. ಹುಲ್ಲೂರು ತಾಂಡಾದ ಹದಿನಾಲ್ಕು ಜನ ದೇಶ ಸೇವೆಯಲ್ಲಿದ್ದು ಎಲ್ಲರೂ ವಾಪಸ್ ಕರ್ತವ್ಯಕ್ಕೆ ಮರಳಲಿದ್ದಾರೆ ಎಂದರು.
ಈಗ ರಜೆ ಅಂದ್ರೆ ಜಾತ್ರೆಗೆ ಬಂದಿದ್ದೀರೇನು ರೀ?
ಸೈನಿಕರ ಮುಖಾಂತರ ರಜಾ ನಮ್ಮ ಫ್ಯಾಮಿಲಿಯವ್ರಿಗೋಸ್ಕರ ಬಂದಿದ್ದೆವು.
ಹ್ಞೂ
ಅದೇ ಮುಖಾಂತರ ನಮ್ಮ ಊರಿನ ದೊಡ್ಡ ಐವತ್ತನೇ ಜಾತ್ರೆ ಸುವರ್ಣಗೋಸ್ಕರ ನಾವು ಇಲ್ಲಿದ್ದು ನಮ್ಮ ತಾಂಡದ ಗುರು ಹಿರಿಯರು ಎಲ್ಲರೂ ಕೂಡಿ ನಮ್ಮನ್ನ ಇವ್ರಿಗೆ ಸೈನಿಕರಿಗೆ ಪಾಕಿಸ್ತಾನ ಜೋಡಿ ಇದು ಮಾಡಿ ಎಲ್ಲ ಪ್ರೋತ್ಸಾಹ ಮಾಡಿ ನಮ್ಗೆ ಅಲ್ಲಿ ಹೋಗ್ಬೇಕಂತ ಇದು ಮಾಡಿದರು, ಸನ್ಮಾನ ಮಾಡಿದರು.
ಸನ್ಮಾನ ಮಾಡಿ.
ಇದಕ್ಕೋಸ್ಕರ ನಾವು ಎರಡು ಮೂರು ದಿವಸದಲ್ಲಿ ಮರಳಿ ನಮ್ಮ ರಿಸರ್ವೇಷನ್ ಮುಖಾಂತರ ಆಗಿ ನಾವು ಹೋಗ್ತೇವೆ.
ಎಲ್ಲಿ?